ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರಂದು ಭಾನುವಾರ ಬಾಗಲಕೋಟೆ ಜಿಲ್ಲೆಯ ಗುರುವಂದನೆ ಕಾರ್ಯಕ್ರಮ ಜರುಗಿತು. ಭಾವನಾತ್ಮಕ ಗುರುಗಳಿಗೆ ಸಾಕ್ಷಿಯಾದ ಜೆ ಕೆ ಪ್ಯಾಲೇಸ್ ಶಿರೂರು ಸಿದ್ದೇಶ್ವರ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ಎಂಬತ್ತ್ಮೂರು ಮತ್ತು ಎಂಬತ್ನಾಲ್ಕನೇ ವರ್ಷದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ಗುರುವಂದನೆ ಸ್ನೇಹ ಸಮ್ಮಿಲನಕ್ಕೂ ಸಾಕ್ಷಿಯಾಯಿತು. ಭಾವನಾತ್ಮಕ ಸಮ್ಮೇಳನ ಅಮೀನಗಡ ಜೆ ಕೆ ಪ್ಯಾಲೇಸ್ ಲಾಡ್ಜ್ನಲ್ಲಿ ಸಮಾರಂಭ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಶಿರೂರು ಶ್ರೀ ಸಿದ್ದೇಶ್ವರ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ಎಂಬತ್ತ್ಮೂರು ಮತ್ತು ಎಂಬತ್ನಾಲ್ಕನೇ ವರ್ಷದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಂದ ಗುರುವಂದನೆ ಕಾರ್ಯಕ್ರಮ ಹಾಗೂ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಅಮೀನಗಡ ಜೆ ಕೆ ಪ್ಯಾಲೇಸ್ ಲಾಡ್ಜ್ನಲ್ಲಿ ನಡೆಯಿತು. ಗುರುಗಳಾದ C S Katagi, S G Pauranik, S C Chowkimath, S S Yadalli, C S Kottalagi, B Y Gollannavar, Kashayya Hyderabad Math ಇವರ ಪವಿತ್ರ ಪಾದುಕೆಗಳನ್ನು ತೊಳೆದು ಪೂಜೆ ಸಲ್ಲಿಸಿ ಗುರು ಕಾಣಿಕೆಯನ್ನು ಅರ್ಪಿಸಿ ಸನ್ಮಾನಿಸಿ ಗೌರವಿಸಿದರು. ಗುರುಗಳು ತಮ್ಮ ಮಾರ್ಗದರ್ಶನ ಮಾಡಿದ ಅಂದಿನ ದಿನ ಇಂದಿನ ಉತ್ತಮ ಭವಿಷ್ಯಕ್ಕೆ ದಾರಿಯಾಯಿತು, ಅದುವೇ ಉತ್ತಮ ತಳಹದಿ ಎಂದು ವಿದ್ಯಾರ್ಥಿಗಳು ವಿದ್ಯಾ ವಿದ್ಯಾಭ್ಯಾಸದ ದಿನಗಳನ್ನು ನೆನೆದು ಭಾವುಕರಾದರು. ತದನಂತರ ಗುರುಗಳು ಸಹ ತಮ್ಮ ವಿದ್ಯಾರ್ಥಿಗಳು ಬೆಳೆದ ರೀತಿಯನ್ನು ನೋಡಿ ಹೆಮ್ಮೆ ವ್ಯಕ್ತಪಡಿಸಿ ಭಾವುಕರಾದರು. ತಮ್ಮ ಹಳೆಯ ಶಿಷ್ಯಂದಿರಗಳನ್ನು ಶುಭ ಹಾರೈಸಿ ಶಿಷ್ಯ ಬಳಗವನ್ನೆಲ್ಲ ಸನ್ಮಾನಿಸಿದರು. ಸಂತೋಷದ ಸಡಗರದ ತುಂಬಿರುವ ಈ ಸಂಭ್ರಮ ಎಲ್ಲರಿಗೂ ಅಮೀನಗಡ ಕರದಂಟು ಮತ್ತು ಸ್ಮರಣೆಯ ಕಾಣಿಕೆ ನೀಡಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರೆ ಶಿಕ್ಷಕರು ತಮ್ಮ ಹಿತನುಡಿಗಳ ಮೂಲಕ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದ ನಂತರ ಔತಣ ಕೂಟದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿಗಳ ಜೀವನದ ನೆನಪುಗಳನ್ನು ಮೆಲುಕು ಹಾಕುತ್ತಾ ಸಹ ಭೋಜನ ಸವಿದು ಪರಸ್ಪರ ಗೌರವದಿಂದ ಕಾರ್ಯಕ್ರಮವನ್ನು ಘನತೆ ಹೆಚ್ಚಿಸಿದರು. ವರದಿ ಯಮನಪ್ಪ ಗಸ್ತಿ. ನಿರಂತರ ಸುದ್ದಿಗಳಿಗಾಗಿ ನೋಡಿ J B news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಜೊತೆಗೆ ಒಂದು ಆಧ್ಯಾತ್ಮಿಕ ಪುನರ್ಮಿಲನ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಹೇಳಿದ್ರೆ ನನ್ನ ಭಾವನೆ. ಒಂದು ಎಲ್ಲ ಗೌರವಾನ್ವಿತರು ಶಿಕ್ಷಕರ ಬಗ್ಗೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ. ಆದರೆ ಒಂದು ಕಬೀರದಾಸ್ ಹೇಳ್ತಾನ, ಗುರುವಿನ ಋಣವನ್ನ ತೀರ್ಸಕ್ಕಾಗುವುದಿಲ್ಲ ಅನ್ನುವಂತ ಒಂದು ದೃಷ್ಟಾಂತವನ್ನ ಕಬೀರದಾಸರು ಬರೀತಾರೆ. ಏನ್ ಬರೀತಾರಂದ್ರೆ, ಇಡೀ ಭೂಮಂಡಲವನ್ನೇ ಒಂದು ಹಾಳೆಯನ್ನಾಗಿ ಮಾಡಿ, ಇಡೀ ಭೂಮಂಡಲವನ್ನೇ ಒಂದು ಹಾಳೆಯನ್ನಾಗಿ ಮಾಡಿ ಗಿಡ ಮರಗಳ ಎಲ್ಲ ಗಿಡ ಮರಗಳ ಎಲ್ಲ ತೊಗಟೆಗಳನ್ನ ಅಥವಾ ಕಾಂಡಗಳನ್ನೇ ಒಂದು ಲೇಖನಿಯನ್ನಾಗಿ ಮಾಡಿ, ಸಪ್ತ ಸಾಗರ ನೀರನ್ನೇ ಶಾಯಿಯನ್ನಾಗಿ ಮಾಡಿ ಬರೆದರೆ ಈ ಗುರುಗಳ ಗುಣಗಾನ ಸಾಗುವುದಿಲ್ಲ ಅಂತ ಮಾತನ್ನ ಕಬೀರದಾಸರು ಹೇಳ್ತಾರೆ.
ಇನ್ನೊಂದು ಸಂದರ್ಭ ಅನಿಷ್ಟ.
ವೈಯಕ್ತಿಕ ನಮಸ್ಕಾರಗಳು. ಇಲ್ಲೇ ಒಂದು ಮಾತು ಹೇಳ್ತಾರೆ, ನಹಿ ಜ್ಞಾನೇನ ಸದೃಶಂ, ಅಂದ್ರ ಜ್ಞಾನಕ್ಕೆ ಸಮಾನಾದ ವಸ್ತು ಬೇರೊಂದಿಲ್ಲ ಅಂತ. ಈ ಗುರುಗಳಿಗೆ ನಾವು ಎಷ್ಟು ನಮನಗಳನ್ನು ಸಲ್ಲಿಸಿದ್ರೂ ಕಡಿಮೆ. ಏಕಂದ್ರ ಈ ಗುರುಗಳು ನಮ್ಮನ್ನು, ನಾವು ಬಹಳ ಮುಗ್ಧರು. ಪ್ರೌಢ ಹಂತಕ್ಕೆ ಬಂದಾಗ ನಾವು ಅಷ್ಟೊಂದು ನಮಗ ತಿಳುವಳಿಕೆ ಇರ್ಲಿಲ್ಲ. ಅಂಥವ್ರನ್ನು ತಿದ್ದಿ ತೀಡಿ ನಮ್ಗ ಒಂದು ಇವತ್ತು ಮತ್ತೆ ನಾವು ಗುರು ಆಗುವಂಗ ನಮಗ್ ಮಾಡಿದ್ದಾರೆ ಅಂದ್ರ ನಮಗ ಒಂದು ದೊಡ್ಡ ಪುಣ್ಯ. ಯಾಕಂದ್ರೆ ನಮ್ಮ ತಂದೆಯವರು ರೈತರಾದ್ರೂ ಕೂಡ ಶಿಕ್ಷಣ ಪ್ರೇಮಿಗಳು. ನಮಗ ಚೌಕಿಮಠ ಸರ್ ಒಂದು ಮಾತಂತಿದ್ರು ಕನ್ನಡ ಹೇಳೋ ಮುಂದ, ಗೋಕರ್ಣಕ್ಕೆ ಹೋಗಿ ಸೀಕರ್ಣಿ ಉಂಡು ಬಂದ್ರು ವ್ಯಾಕರಣ ಬರುವುದಿಲ್ಲ ಅಂತ ಹೇಳ್ತಿದ್ರು ಪದೇ ಪದೇ. ಇದು ನಮಗೀಗೂ ನೆನಪಾಗತ್ತೆ. ಯಾಕಂದ್ರೆ ಇಲ್ಲೇ ಗೋಕರ್ಣಕ್ಕ ಹೋಗ್ಬೇಕಾಗಿಲ್ಲ ವ್ಯಾಕರಣ ಬರ್ಬೇಕಾದ್ರೆ. ನಾವು ಆಸಕ್ತಿ ಶ್ರದ್ಧೆ ನಮ್ಮಲ್ಲಿ ಇದ್ರ ನಾವು ಇಲ್ಲೇ ಕಲಿಬಹುದು.
ತೋರಿಸುವಂತ ಮಹಾನ್ ವ್ಯಕ್ತಿ. ಗುರುಗಳ ಮಾತಿನಲ್ಲಿ ಸಾಮಾನ್ಯವಾಗಿ ಸತ್ಯ ಅಡಗಿದೆ. ಅದಕ್ಕೆ ಹೇಳ್ತಾ ಹೋಗ್ತಾರೆ ಸಿದ್ದೇಶ್ವರ ಸ್ವಾಮೀಜಿ ಕೂಡ ಪದೇ ಪದೇ ಹೇಳ್ತಾ ಹೋಗ್ತಾರೆ, the truth is reflected in words. ಆದ್ರೆ ಸಾಮಾನ್ಯವಾಗಿ ಗುರು ಬಿಟ್ರೆ ಜಗತ್ತಿನಲ್ಲಿ ಬೇರೆ ಯಾವುದೇ ವ್ಯಕ್ತಿ ಕೂಡ ನಮಗೆ ಸಂಬಂಧಪಟ್ಟಿರುವಂತ ಸತ್ಯವನ್ನ ಧೈರ್ಯವಾಗಿ ಹೇಳೋದಕ್ಕೆ ಯಾವ ವ್ಯಕ್ತಿನೂ ಕೂಡ ಮನಸ್ಸು ಮಾಡಲ್ಲ. ಆದ್ರೆ ಗುರುಗಳು ಮಾತ್ರ ನಮಗೆ ಸಂಬಂಧಪಟ್ಟಿರುವಂತಹ ಮಾಹಿತಿಯನ್ನ ನಾನು ಹೇಳಿದ್ದೀನಿ ಅನ್ನುವಂಥದ್ದನ್ನ ನೇರವಾಗಿ ನಮ್ಮ ಪಾಲಕರಿಗಾಗಿರ್ಬೋದು, ಬೇರೆ ಇತರೆ ವ್ಯಕ್ತಿಗಳಾಗಿರ್ಬೋದು, ನಿಖರವಾಗಿ ಸತ್ಯವನ್ನ ಧೈರ್ಯದಿಂದ ಹೇಳ್ತಾ ಇರುವಂತಹ ವ್ಯಕ್ತಿ ಅಂದ್ರೆ ಗುರು ಮಾತ್ರ, ಮತ್ತೆ ಬೇರೆ ಯಾರು ಸಾಧ್ಯನೇ ಆಗಲ್ಲ. ಅದೇ ಗುರು ಅನುಗ್ರಹಿಸಿ ರೂಪ ಕೊಟ್ಟು ಕೃಪೆಯಿಂದ ಹಾರೈಸಿ ಸಸಿಯಿಂದ ಬಂದ ನಮಗೆ ಮರವಾಗುವಂತೆ ಪರೆದು ಪೋಷಿಸಿದ ಗುರುಗಳು, ಗುರುಗಳಿಗೆ ನಮನಗಳು. ಇವತ್ತ ಆ ಕಾರ್ಯಕ್ರಮವನ್ನ ನಮ್ಮೆಲ್ಲರಿಂದ ಇವತ್ತು ನಡೀತಾ ಇದೆ.
ಆರಾಧ್ಯರಾಗಿರುವ ಅಕ್ಷರದ ಅನ್ನವನ್ನು ಉಣಬಡಿಸಿ ನಮ್ಮೆಲ್ಲರನ್ನು ಉತ್ತಮ ಭವಿಷ್ಯ ಕಲ್ಪಿಸಿದಂಥ ನಮ್ಮೆಲ್ಲರಿಗೂ ಶಿಲ್ಪಿಗಳಾದ ಸರ್ವ ಗುರುಗಳ ಪಾದವೃಂದಗಳಿಗೆ ನಮಿಸುತ್ತಾ ನನ್ನ ಸ್ವಾಗತ ಭಾಷಣವನ್ನು ಆರಂಭಿಸುತ್ತೇನೆ. ಮೊದಲನೇದಾಗಿ ವಿಜ್ಞಾನ ವಿಭಾಗದಲ್ಲಿ ಭೌತಶಾಸ್ತ್ರ ಹಾಗೂ ರಸಾಯನಶಾಸ್ತ್ರ
ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಆತ್ಮೀಯ ಸಿಬ್ಬಂದಿ ವರ್ಗ, ಆತ್ಮೀಯ ಸಿಬ್ಬಂದಿ ವರ್ಗ, ಒಂದು ಕುಟುಂಬದಂತೆ ಇದ್ದಂಥ ನಮ್ಮ ಸಿಬ್ಬಂದಿ ವರ್ಗ, ಇವರ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಒಂದೆರಡು ಮಾತನಾಡಲಿಕ್ಕೆ ಬಂದಿದೆ. ಆದರೆ ಕಾಲ ಮಾತ್ರ ಬ ಅವಕಾಶ ಕೊಡವಲ್ದು, ಕಾಲ ಮಾತ್ರ ಅವಕಾಶ ಕೊಡೋದು. ಈ ಕೈ ಹಿಡಿದು ಏನಪ್ಪ ಅಂದ್ರೆ ಮಾತಾಡ್ಬೇಕಾಗಿ. ಇಂಥ ಈಗ ಹತ್ತು ಹನ್ನೆರಡು ಏನಪ್ಪ ಅಂತಂದ್ರೆ ಗುರುವಂದನೆ ಆಗ್ಯಾವ, ಹತ್ತು ಹನ್ನೆರಡು ಆಗ್ಯಾವ. ಇನಾಮಂಗಲ ಸವದತ್ತಿ ತಾಲೂಕಿನಾಗೆ ಆಗ್ಯಾವ, ಇಲ್ಲಿಯೂ ಶಿರೂರಲ್ಲಿ ಆಗ್ಯಾವ. ಇಂಥ ಒಂದು ಹಾರ್ಟ್ ಟಚಿಂಗ್ ಇಂಥ ಒಂದು ಕಾರ್ಯಕ್ರಮ ನಾನು ಎಂದೂ ನೋಡಿಲ್ಲ.
ಜೋರ ಚಪ್ಪಾಳೆ.
ನನಗೆ ಮಾತಾಡಕ ಬರವಲ್ದು ನನಗೆ. ಏನ್ರಿ, ನಾವು ಅನ್ಯಾರ ಅಲ್ರಿ, ಪಾದ ಪೂಜೆ ಮಾಡಿದ್ರಿ ನಮ್ಗೆ ಎಂದೂ ನಮಗೆ ಕನ್ಸಿಲ್ಲ. ನಾವು ಎಷ್ಟು ಅದು ಯೋಗ್ಯತೆ ಇದೆ ಅಂತ ನಾನು ಆತ್ಮಾವಲೋಕನ ಮಾಡ್ಬೇಕಾಗೈತಿ. ನಾನು ಎಷ್ಟು ಯೋಗ್ಯ ಇದ್ದೀನಿ ಈಗ ನಿಮ್ಮ ಪ್ರೀತಿ ವಾತ್ಸಲ್ಯ ನೋಡಿಕೊಂಡು ನಾನು ಎಲ್ಲಿಲ್ಲ ಸಂತೋಷ ಆಗೈತಿ. ಮಾತಾಡಕ್ ಬರವಲ್ರಿ. ಸಂತೋಷ ಆದಾಗ, ಹೆಚ್ಚಿನ ಸಂತೋಷ ಆದಾಗ ಮಾತಾಡಕ್ ಬರಂಗಿಲ್ಲ. ನೀವೆಲ್ಲರೂ ನೀವು ಪ್ರೀತಿ ಉತ್ಸಾಹ ತೋರಿಸಿದ್ರಲ್ಲ, ನಾನು ಭಾಳ ಒಳ್ಳೆಯ ಸಂಗತಿ ಅಂತ ಹೇಳ್ತೀನಿ. ಆದ್ರೆ ಒಂದು ಒಂದೆರಡು ಮಾತು ಮಾತಾಡ್ಬೇಕಾಗೈತಿ. ಗುರುಗಳ ಒಂದು ಕರ್ತವ್ಯ ಮಾಡಿದ್ವಿ ನಾವು, ಗುರುಗಳ ಕರ್ತವ್ಯವನ್ನು ಮಾಡಿದೆವು. ಅಭಿಲಾಷೆ ಏನೂ ಇಲ್ಲದ ಗುರುಗಳ ಕರ್ತವ್ಯ ಮಾಡಿದೆವು. ನೀವು ಇಂಥ ಒಂದು ಅಭಿಮಾನ ತೋರಿಸಿ ನೀವು ನಮ್ಮನ್ನ ವಂದನೆ ತೋರಿಸ್ತಿರಲ್ಲ, ಭಾಳ ಸಂಬಂಧ ಸಂತೋಷ ಆಗೈತೆ. ಎಲ್ ಎಲ್ಲೆಲ್ಲದ ಸಂತೋಷ ಆಗೈತೆ ನೋಡ್ರಿ. ಇಂಥದ್ದು ನನಗೆ ಅನೇಕ ಎಲ್ಲಿ ನೋಡಿಲ್ಲ, ಇಂಥದ್ದು ಮೊದಲನೇದು ಅಂತ ನಾನು ಅನ್ಸಿದ್ದೇನೆ. ಎಲ್ಲ ತಾಯಂದಿರದಾರ, ವಿದ್ಯಾರ್ಥಿಗಳದಾರ. ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದು ಇವಾಗ ತಾಯಂದಿರ. ನೀವು ನೋಡಿದ್ದಿಲ್ಲ ನಾನು ಇವಾಗ ನೋಡಿದಂದ್ರೆ ನನಗೆ ಬಹಳ ಸಾರ್ಥಕ. ಮಕ್ಕಳ ಮಕ್ಕಳು ಇರ್ತಕ್ಕಂಥ ಹೇಳಿದ್ರಿ ನೀವು ಇಂಜಿನಿಯರ್ ಆಗ್ಯಾರ, ಮತ್ತೊಂದು ಮತ್ತೊಂದು ಕಡೆ ಅಂತಾರ, ಇದು ಸಾರ್ಥಕ ನೋಡಿ. ಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಕಲ್ತಕ್ಕಂಥ ನೀವು ನಿಮ್ಮ ಮಕ್ಕಳಿಗೂ ಪುಣ್ಯ ತಟ್ಟತ್ ನೋಡ್ರಿ, ಮಕ್ಕಳಿಗೂ ಪುಣ್ಯ ತಟ್ಟೈತಿ. ಬಹಳ ಒಳ್ಳೆಯ ಕೆಲಸ. ನೋಡಿದ ಕೂಡಲೇ ಏನಪ್ಪಾ ಅಂತಂದ್ರೆ ಕಾರ್ಯತದ್ರು ಒಂದು ಸಂಗತಿ.